ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 20. ಇದೇ ಸೆಪ್ಟೆಂಬರ್ 20ರಿಂದ ಸೆಪ್ಟೆಂಬರ್ 26ರವರೆಗೆ ಭಾರತ ಸರ್ಕಾರದ ಜವಳಿ ಮಂತ್ರಾಲಯ ಇಲಾಖೆ ವತಿಯಿಂದ ಗಾಂಧಿ ಶಿಲ್ಪ ಬಜಾರ್ ಹಾಗೂ ಸೆಪ್ಟೆಂಬರ್ 20ರಿಂದ ಸೆಪ್ಟೆಂಬರ್ 20ರವರೆಗೆ ಗುಜರಾತ್ ರಾಜ್ಯ ಕೈಮಗ್ಗ ಮತ್ತು ಕರಕುಶಲ ಅಭಿವೃದ್ಧಿ ನಿಗಮ ಲಿಮಿಟೆಡ್ ಇವರ ಪ್ರಾಯೋಜಕತ್ವದಲ್ಲಿ ಗರ್ವಿ ಗುರ್ಜರಿ ಕರಕುಶಲ ವಸ್ತು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಂದು mysuru ಮಹಾರಾಜರು ಮತ್ತು ಸಂಸದರಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಚಾಲನೆ ನೀಡಿದರು. ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಸಿಜಿ ಬೆಟಸೂರಮಠ ರವರು ವಹಿಸಿದ್ದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ mysuru ವಿಭಾಗದ ಐಆರ್ಎಎಸ್ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರಾದ ಶ್ರೀಮತಿ ಶಿಲ್ಪಿ ಅಗರ್ವಾಲ್, ಗುಜರಾತ್ ರಾಜ್ಯ ಕೈಮಗ್ಗ ಮತ್ತು ಕರಕುಶಲ ಅಭಿವೃದ್ಧಿ ನಿಗಮದ ಡಾಕ್ಟರ್ ಪಾರುಲ್ ಮನ್ಸಟ, ಜವಳಿ ಮಂತ್ರಾಲಯದ ಕರಕುಶಲ ಸೇವಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಸುನಿಲ್ ಕುಮಾರ್, ಜೆಎಸ್ಎಸ್ ಅರ್ಬನ್ ಹಾತ್ ಯೋಜನಾಧಿಕಾರಿ ಶಿವಾನಂದಸ್ವಾಮಿ, ರಾಕೇಶ್ ರೈರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
JSS ವತಿಯಿಂದ ಅರ್ಬನ್ ಹಾತ್ ಏನು ಸುಮಾರು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಏನು ಬೇರೆ ಬೇರೆ ಏನು ಹ್ಯಾಂಡಿಕ್ರಾಫ್ಟ್ಸು ಇಂಥೆಲ್ಲ ಕಲೆಗಳನ್ನು ಪ್ರೋತ್ಸಾಹಿಸುವ ಒಂದು ಉದ್ದೇಶದಿಂದ ಈ ಅರ್ಬನ್ ಹಾತನ್ನು ಅವರು ಏರ್ಪಡಿಸ್ತಾ ಬರ್ತಾ ಇದ್ದಾರೆ. ಈ ಸತಿ ನಮ್ಮನ್ನ ಇದು ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯವನ್ನು ಕೊಟ್ಟಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ಇದರ ಮೂಲಕ ನಮ್ಮ ಮೈಸೂರಿಗೆ ಭಾಳಷ್ಟು ಒಂದು ದೊಡ್ಡ ಇಂಥ ಇಡೀ ದೇಶದಲ್ಲಿ ಇರುವಂಥದ್ದು ಎಲ್ಲ ಹ್ಯಾಂಡಿಕ್ರಾಫ್ಟ್ಸು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಕಡೆಯಿಂದ ಅವ್ರಿಗೂ ಕೂಡ ನಮಗೂ ಕೂಡ ಮೈಸೂರಲ್ಲೂ ಲಭ್ಯವಿರುವಂಥದ್ದು ನಮ್ಮೆಲ್ಲರ mysuru ಸಮಸ್ತ ಮೈಸೂರಿನ ಒಂದು ಸೌಭಾಗ್ಯ ಅಂತ ಹೇಳೋಕ್ಕೆ ಭಾವಿಸ್ತೀನಿ.
ನೀವು ಕೂಡ ಹೊರಗಡೆ ಬಂದಿದ್ದೀರಿ, ಏನು ಅನಿಸ್ತು ಸರ್ ಎಲ್ಲ ನೋಡಿದಿರಿ?
ಇಲ್ಲ, ಇಂಥದ್ದು ಸಣ್ಣ ಸಣ್ಣ ಏನು ಹ್ಯಾಂಡಿಕ್ರಾಫ್ಟ್ಸು, ಇಂಥ ಒಂದು ಏನು ಫೋಕ್ ಆರ್ಟಿಸ್ಟ್ ಇರ್ಬೋದು, ಇಂಥದ್ದೆಲ್ಲ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡೋದು ನಿಜವಾಗ್ಲೂ ಶ್ಲಾಘನೀಯ. ಅದು ಎಲ್ಲ ಕಡೆ ಹೋಗಬೇಕು, ಅವ್ರದ್ದು ಒಂದು ಪ್ರವಾಸ ಆಗಿ ಇಂಥವ್ರದ್ದು ಕಲೆಯನ್ನು ಪ್ರೋತ್ಸಾಹ ಮಾಡಬೇಕಾಗಿರುವಂಥದ್ದು ನಮ್ಮೆಲ್ಲ ಸಂಸ್ಥೆಗಳ ಒಂದು ಉದ್ದೇಶ ಆಗಬೇಕು, ಒಂದು ಕರ್ತವ್ಯ ಆಗುತ್ತೆ. ಅವ್ರಿಗೂ ಕೂಡ ಒಂದು ವೇದಿಕೆ ಕೊಡುವಂಥದ್ದು ಈ ಅರ್ಬನ್ ಹಾತ್ ಮೂಲಕ ನಿಜವಾಗ್ಲೂ ಶ್ಲಾಘನೀಯ.
ಈಗ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇನ್ನಷ್ಟು ಪ್ರೋತ್ಸಾಹ ಸಿಕ್ಕರೆ ಇನ್ನೂ ಡೆವಲಪ್ ಆಗ್ಬೋದು ಅಂತ ಅನ್ಸುತ್ತೆ.
ಆಗ್ಬೋದು, ನಾವು ಮಾತಾಡ್ತೀವಿ JSS ಅವ್ರ ಜೊತೆ, ಮತ್ತು ಯಾವ ರೀತಿ ಪ್ರೋತ್ಸಾಹ ಕೊಡ್ಬೋದು ಅಂತ ನಾವು ಕೂಡ ಮಾತಾಡ್ತೀವಿ.
ಸರ್, ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.